ಹಾಯ್ ಫ್ರೆಂಡ್ಸ್, ನಾವು ಬೆಳಗ್ಗೆ ಏಳು ಗಂಟೆಯಿಂದನೇ ಹಂಪಿಯನ್ನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಯಾವೆಲ್ಲ ಪ್ಲೇಸನ್ನು ಕವರ್ ಮಾಡಿದ್ವಿ ಮತ್ತು ಏನೇನು ಆ್ಯಕ್ಟಿವಿಟೀಸ್ ಮಾಡಿದ್ವಿ ಮತ್ತು ನಾವು ಎಲ್ಲಿ ಸ್ಟೇ ಆಗಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. So welcome to my YouTube channel. ನಾವು ಹಂಪಿಯಲ್ಲಿ ಫಸ್ಟ್ ಬಂದು ಒಂದು ಆಟೋವನ್ನು ಬುಕ್ ಮಾಡಿದ್ವಿ. ಸೊ ಅವರು ಹನ್ನೊಂದು ನೂರಕ್ಕೆ ಹಂಪಿಯನ್ನು ತೋರಿಸ್ತೀವಿ ಅಂತ ಡಿಸೈಡ್ ಮಾಡಿ ಸ್ವಲ್ಪ ಗೈಡ್ ಥರ ಹೇಳ್ತಾಯಿದ್ರು. ಅದರಲ್ಲಿ ನಮ್ಮ ಫಸ್ಟ್ ಪ್ಲೇಸ್ ಬಂದಿದ್ದು ಈ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಏಕಶಿಲಾ ಪ್ರತಿಭೆಯಾಗಿ ಇಪ್ಪತ್ತೆರಡು ಅಡಿ ಅದ ರೀ. ಸೊ ಇದು ಉಗ್ರ ನರಸಿಂಹನ ಅವತಾರದಲ್ಲಿದೆ. ಸೊ ಇದ್ರ ಸೈಡ ನಮ್ಗಿಲ್ಲಿ ಕಾಣ್ತಾ ಇರೋದು ಶಿವಲಿಂಗ ಇದೆ ರೀ. ಇದು ಮೂರು ಫೀಟ್ ಎತ್ತರ ಶಿವಲಿಂಗ ಇದೆ. ಮತ್ತು ಈ ದೇವಸ್ಥಾನದ ಒಳಗೆ ಕಂಟಿನ್ಯೂಯಸ್ ವರ್ಷವಿಡೀ ನೀರು ಹರಿದಾಡ್ತಾ ಇರ್ತವೆ. ಎರಡು ನೋಡ್ಲಿಕ್ಕೆ ತುಂಬಾನೇ ಅದ್ಭುತವಾದ ಪ್ಲೇಸ್ ಇದ್ದು. ಇದು ಅಕ್ಕ ತಂಗಿ ಗುಡ್ಡ ಅಂತಾರೆ. ಇದು ಒಂದೇ ಕಲ್ಲಿತ್ತಂತೆ. ಹನ್ನೆರಡು ಹದಿಮೂರು ವರ್ಷದಿಂದ ಜೋರಾಗಿ ಮಳೆ ಬಂದು ಸಿಡಿಲಾಗಿ ಈ ಥರ ಸೇಮ್ ಎರಡು ಕಲ್ಲಾಗಿ ಸ್ಪ್ಲಿಟ್ ಆಗಿದೆ ಅಂತಾರೆ. ಸೊ ಅದಕ್ಕಾಗಿ ಇವುಗಳಿಗೆ ಅಕ್ಕ ತಂಗಿ ಗುಡ್ಡ ಅಂತೇಳಿ ಕರೀತಾರ್ರಿ. ಸೊ ಹಾಗೆ ನೆಕ್ಸ್ಟ್ ಹೋಗಿದ್ದು ನಾವು ರಾಜ್ಯ ಸಭಾಂಗಣ ಅಂತ ಒಂದು ಪ್ಲೇಸ್ ಅದ. ಹಾಳು ಹಂಪಿ ಅಂತ ಅಂತಾರೆ, ಬಟ್ ನೋಡಿದ ನಂತರ ತುಂಬಾ ಬೇಜಾರಾಗಿಬಿಡ್ತದೆ. ಇಲ್ಲಿ ಎಲ್ಲ ತುಂಬ ನಾಶ ಮಾಡಿದ್ದಾರೆ. ಸೊ ಈ ಪ್ಲೇಸ್ ಬಂದ್ಬಿಟ್ಟು ರಾಜ್ಯ ಸಭಾಂಗಣ. ಇಲ್ಲಿ ಒಂದು ಮಹಾನವಮಿ ದಿಬ್ಬ ಅಂತ ಒಂದು ಸ್ಟೇಜ್ ಥರ ಅದ. ನಾವು ಬಾಹುಬಲಿ ಫಿಲ್ಮ್ ಒಳಗೆ ನೋಡಿದ್ವಿ ನೋಡ್ರಿ, ರಾಜ ಮೇಲ್ ಕೂತಿರ್ತಾನ, ಕೆಳಗೆಲ್ಲ ಡ್ಯಾನ್ಸ್ ಮಾಡೋರು, ಹಾಡ ಹಾಡೋರು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರಲ್ಲಕ್ರಿ. ಹಂಗೆ ಬಹುಶಃ ಇಲ್ಲಿ ನಡೀತಿತ್ತೇನೋ. ಸೊ ಈ ದೊಡ್ಡ ಆವರಣ ಅದ ರೀ. ಈ ದೊಡ್ಡ ಆವರಣದ ಮುಂದೆ ಸಣ್ಣ ಸಣ್ಣ ಸ್ಕ್ವೇರ್ ಟೈಪ್ ಮಾಡಿದ್ದಾರೆ. ಅಲ್ಲಿ ಎಲ್ಲ ಜನರು ಬಂದು ಕೂಡ್ತಿದ್ರೇನು. ಇದು ಸ್ಟೇಜ್ ನೋಡ್ರಿ. ಸ್ಟೇಜ್ನಿಂದ ಈ ಥರ ರಾಜ ಕುಂತು ಎಲ್ಲ ಡ್ಯಾನ್ಸನ್ನು ಮತ್ತು ಹಾಡ ಅನ್ನೋದನ್ನ ಆ್ಯಕ್ಟಿವಿಟೀಸನ್ನು ನೋಡ್ತಿದ್ದ ಅನ್ಸತ್ತೆ. ಸೊ ಎಲ್ಲ ಹಾಳಾಗ್ಯದ ರೀ ಈಗ. ಸೊ ಇಲ್ಲೇ ಸೈಡ್ಗೆ ಒಂದು ಪುಷ್ಕರ ಅದ ರೀ. ಕರಿಕಲ್ಲಿನಿಂದ ಮಾಡಿದಂಥ ಒಂದು ಪುಷ್ಕರ ಅದ. ಇದು ಪುಷ್ಕರಕ್ಕೆ ನೋಡ್ರಿ ಪೈಪ್ಲೈನ್ ಥರ ಕಲ್ಲಿನಿಂದನ ಈ ಥರ ಕಾಲುವೆಯನ್ನು ಮಾಡಿದ್ದಾರೆ. ಹೆಂಗೆ ಮಾಡಿದ್ರು ಆ ದೇವ್ರಿಗೆ ಗೊತ್ತು. ಬಟ್ ಆ ಕಲ್ಲಿನ ಒಂದು ಕಾಲುವೆಯಿಂದ ನೀರು ಬಂದು ಇಲ್ಲಿ ಬೀಳ್ತಿತ್ತು ನೋಡ್ರಿ. ಸೊ ತುಂಬ ಸುಂದರವಾಗಿತ್ರಿ. ಇದು ಕರಿಕಲ್ಲಿನಿಂದ ಮಾಡಿದಂಥ ಪುಷ್ಕರ ಆಗಿದೆ ರೀ. ಈ ಕಲ್ಲನ್ನು ಬೇರೆ ಕಡೆಯಿಂದ ತರಿಸಿ ಇದನ್ನು ನಿರ್ಮಿಸಿದ್ದಾರಂತೆ. ಮತ್ತು ಇಲ್ಲಿರೋಂತಹ ನೀರನ್ನು ಅವರು ಪೂಜೆಗೆ ಮಾತ್ರ ಬಳಸ್ತಾ ಇದ್ರಂತೆ ರೀ. ಅಲ್ಲೇ ಮುಂದ್ಗಡೆ ಒಂದು ನೆಲಸ್ತರದ ಕೋಣೆ ಅಂತ ಇತ್ತು. ಅದರೊಳಗೆ ನಾವು ಈ ಕೆಳಗಡೆ ಇಳ್ಕೊಂಡು ಹೋಗ್ಬೋದಿತ್ತು. ಸೊ ಇಲ್ಲಿ ದವಸ ಧಾನ್ಯಗಳನ್ನು, ಕೆಲವೊಂದು ಅವರಿಗೆ ಅವಶ್ಯಕ ಅವಶ್ಯಕವಾದಂತಹ ವಸ್ತುಗಳನ್ನ ಇಡ್ತಿದ್ರಂತೆ. ಈ ಥರ ಇತ್ತು ಅದು. ಮೇಲಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ, ಈ ಥರ ಅದು ಕೋಣೆ ಇತ್ತು. ಸೊ ಅಲ್ಲೇ ಸೈಡ್ ನೆಕ್ಸ್ಟು ಹಜಾರ ರಾಮಚಂದ್ರ ದೇವಾಲಯ ಐತ್ರಿ. ಇಲ್ಲಿ ಒಳಗಡೆ ಯಾವುದೇ ರೀತಿಯಾದಂಥ ಮೂರ್ತಿಗಳಿಲ್ರಿ, ಓನ್ಲಿ ದೇವಸ್ಥಾನ ಮಾತ್ರ ಇತ್ತು. ಬಟ್ ಮೇನ್ ಮೂರ್ತಿಯ ಹೊರಗಡೆ ಸೈಡ್ ಎಲ್ಲ ರೀ ರಾಮಾಯಣದ ಕಥೆಯನ್ನ ಕೆತ್ತಿದಾರ್ರಿ. ಸೊ ನೋಡ್ಲಿಕ್ಕೆ ತುಂಬಾ ಸುಂದರವಾದಂತಹ ದೇವಸ್ಥಾನ ಐತ್ರಿ ಇದು ಕೂಡ.
ನಾವು ಹಂಪಿಯನ್ನು ಏಳು ಗಂಟೆಯಿಂದನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ರೀ. ಮತ್ತು ಆಟೋ ತಗೊಂಡದಕ್ಕೆ ನಮ್ಗೆ ಭಾಳ ಹೆಲ್ಪ್ ಆಯಿತು. ಇವೆಲ್ಲ ಪ್ಲೇಸ್ ನಿಯರ್ ಬೈ ಇದಾವೆ ರೀ, ಬಟ್ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಆದರೂ ಬೇಕಾಗ್ತದೆ. ನೋಡ್ರಿ, ಇಲ್ಲೆಲ್ಲ ಸೈಡು ರಾಮಾಯಣದ ಕೆತ್ತನೆ ಮಾಡಿದಾರೆ ರೀ. ಸೊ ನಿಮ್ಗೆ ಹತ್ರ ಮಕ್ಕಳಿದ್ರೆ, ವಯಸ್ಕರಾದ್ರೆ ಅವರು ಏನಾದರೂ ಇದ್ರೆ ಆಟೋ ತಗೊಂಡು ಓಡಾಡೋದು ಬೆಸ್ಟ್ ಆಪ್ಷನ್ ಇರ್ತದೆ ರೀ. ಸೊ ಇದನ್ನು ಮುಗಿಸ್ಕೊಂಡು ನಾವು ಕಲ್ಲಿನ ರಥ ನೋಡ್ಲಿಕ್ಕೆ ನಾವು ಬಂದು ರೀ. ಸೊ ಅಲ್ಲಿ ಹೋಗ್ಬೇಕಾದ್ರೆ ಈ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಇರ್ತವೆ ರೀ. ಒಂದು ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ಕೊಂಡು ನೀವು ಅಲ್ಲಿ ಮೇಲ್ಗಡೆ ಹೋಗ್ಬೋದು. ಇಲ್ಲಿ ಮೇನ್ ಆಗಿ ನಾವು ಕಲ್ಲಿನ ರಥ, ಮ್ಯೂಸಿಕಲ್ ಪಿಲ್ಲರ್ಸ್ ಮತ್ತು ವಿಜಯ ವಿಠಲ್ ಮಂದಿರನ ನೋಡ್ಬೋದ್ರಿ. ಈ ಫಿಫ್ಟಿ ರುಪೀಸ್ ನೋಟ್ ಹಿಂದೆ ಕಾಣೋ ಸ್ಮಾರಕ ಇದೇ ಕಲ್ಲಿನ ರಥ ನೋಡ್ರಿ. ಸೊ ನಾವು ಸಂಡೇ ಹೋದ ಕಾರಣ ರಶ್ಶು ಭಾಳ ಇತ್ತು ರೀ. ತುಂಬ ಸುಂದರವಾದ ಪ್ಲೇಸ್ ರೀ. ಇಲ್ಲಿ ನಾವು ಮ್ಯೂಸಿಕಲ್ ಪಿಲ್ಲರ್ಸನ್ನು ಮತ್ತು ವಿಠಲ್ ಮಂದಿರನ ನೋಡ್ಬೋದು ರೀ. ಸೊ ಮೇನ್ ಮ್ಯೂಸಿಕಲ್ ಪಿಲ್ಲರ್ಸ್ ಏನಿತ್ತಲ್ರಿ, ಅದನ್ನು ಅವರು ರಿಪೇರಿ ಮಾಡ್ತಾಯಿದ್ರು, ಹಿಂಗಾಗಿ ಅದನ್ನ ಬ್ಲಾಕ್ ಮಾಡಿದ್ರು. ಇಲ್ಲೇ ಸೈಡು ಕೆಲವೊಂದು ಪಿಲ್ಲರ್ದಿಂದ ಸೌಂಡ್ ಬರ್ತಾಯಿತ್ರಿ. ಸೊ ನಿಜವಾಗ್ಲೂ ಅದು ಹೆಂಗೆ ಮಾಡಿದಾರೋ ದೇವ್ರಿಗೆ ಗೊತ್ತ್ರಿ. ನಾವು ಬಾರಿಸಿ ನೋಡಿದ್ವಿ, ಸೌಂಡ್ ಕೇಳ್ತದೆ. ಇದು ನೋಡ್ರಿ, ಇವೇ ಮ್ಯೂಸಿಕಲ್ ಪಿಲ್ಲರ್ಸು. ಸೊ ರಿಪೇರಿ ಮಾಡ್ತಾಯಿದ್ರು, ಹಿಂಗಾಗಿ ಇಲ್ಲಿ ಒಳಗಡೆ ಎಲ್ಲ ಬಿಡ್ತಾ ಇರ್ಲಿಲ್ಲ ರೀ. ಇಲ್ಲಿ ಇಲ್ಲಿರುವಂತಹ ಎಲ್ಲ ಸ್ಮಾರಕ ಮತ್ತು ದೇವಸ್ಥಾನಗಳನ್ನ ನೋಡ್ಕೊಂಡು ನಾವು ಬಂದಿರುವಂತಹ ಎಲೆಕ್ಟ್ರಿಕಲ್ ವೆಹಿಕಲ್ ಟಿಕೆಟನ್ನು ಅದನ್ನೇ ತೋರಿಸಿ ನಾವು ವಾಪಸ್ ಅದ್ರೊಳಗೆ ಹೋಗ್ಬೋದಿತ್ತು ರೀ. ಏನು ಸ್ಪೆಷಲ್ ಅಂದ್ರೆ ಈ ಎಲೆಕ್ಟ್ರಿಕಲ್ ವೆಹಿಕಲ್ನ ಎಲ್ಲರೂ ಹೆಣ್ಮಕ್ಳು ಹೊಡಿತಾ ಇದ್ದರು. ನೆಕ್ಸ್ಟ್ ನಾವು ಕಡಲೆಕಾಳು ಗಣಪತಿ ಮತ್ತು ಸಾಸಿವೆ ಕಾಳು ಗಣಪತಿಯನ್ನು ನೋಡ್ತೀವಿ. ಇವು ಎರಡೂ ಗಣಪತಿಗಳನ್ನು ನಾವು ಸೋಷಿಯಲ್ ಬುಕ್ಸಲ್ಲಿ ನೋಡ್ತಿದ್ವಲ್ರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇಷ್ಟಿಷ್ಟು ಇಷ್ಟಿಷ್ಟ ಬರ್ತಿದ್ದು. ಸೊ ಇಲ್ಲಿ ರಿಯಲ್ ಆಗಿ ನೋಡಿ ಭಾಳ ಖುಷಿ ಆಯ್ತು ರೀ. ಎರಡೂ ಅಲ್ಲೇ ಸೈಡ್ ಬೈ ಸೈಡ್ ಇದಾವೆ ರೀ. ಇದು ಬಂದು ಸಾಸಿವೆ ಕಾಳು ಗಣಪತಿ. ಸೊ ನೋಡಿ ತುಂಬಾ ಖುಷಿ ಆಯಿತು. ಸೊ ಅಲ್ಲೇ ನೆಕ್ಸ್ಟ್ ಮತ್ತು ನಾವು ಸೈಡ್ಗೆ ಅಂತಃಪುರ ಆವರಣ ಅಂತಂದು ಹೇಳಿ ಒಂದು ಪ್ಲೇಸ್ ಅದ ರೀ, ಅದು ನೋಡ್ಲಿಕ್ಕೆ ಹೋಗ್ಬಿಟ್ವಿ. ಇಲ್ಲಿ ದಾಸ್ತಾನು ಕೋಣೆ ಅಂತಂದಿತ್ತು ರೀ. ಬಹುಶಃ ಎಲ್ಲ ದಾಸ್ತಾನುಗಳನ್ನು ಅಲ್ಲಿ ಸೈಡ್ ಇಡ್ತಿದ್ರೇನು. ಅಲ್ಲೇ ಮುಂದ್ಗಡೆ ವಾಚ್ ಟವರ್ ಇತ್ತು. ಎಲ್ಲ ಒಂದು ಸ್ವಲ್ಪ ಹಾಳಾಗ್ಯದ, ಹಂಗೆ ಒಂದು ಸ್ವಲ್ಪ ಮೇಂಟೈನು ಮಾಡಿದಾರೆ ರೀ. ಇದು ಬಂದ್ಬಿಟ್ಟು ಕಮಲ್ ಮಹಲ್ ರೀ. ಇಲ್ಲಿ ಬಂದು ರಾಣಿ ಬೇಸಿಗೆ ಕಾಲದಲ್ಲಿ ಆರಾಮ್ ತಗೋತಿದ್ದಳಂತ ರೀ. ಇಲ್ಲಿ ಗಾಳಿ ಭಾಳ ಚೆನ್ನಾಗಿ ಓಡಾಡ್ತದಂತ ಹಂಗೇನೋ ಕನ್ಸ್ಟ್ರಕ್ಷನ್ ಮಾಡಿದಾರಂತ ರೀ. ಎ ಸಿ ಥರ ಫೀಲ್ ಕೊಡ್ತದೆ. ಒಳಗಡೆ ಏನು ಬಿಡ್ಲಿಲ್ಲ ರೀ, ಹೊರಗಡೆಯಿಂದ ಮಾತ್ರ ನೋಡ್ಕೋಬೋದಿತ್ತು. ಅಲ್ಲಿ ಸೈಡ್ ಒಂದು ದೊಡ್ಡ ಬಾವಿ ಇತ್ತು ರೀ. ಸೊ ಗ್ರಿಲ್ ಎಲ್ಲ ಪ್ಯಾಕ್ ಇತ್ತು. ಅಲ್ಲಿ ಮಗಳು ನೋಡತ್ತಿದ್ರೆ ಬಾವಿ ಒಳಗೆ ಏನಿತ್ತಂತೇಳಿ. ಅಲ್ಲೇ ನೆಕ್ಸ್ಟ್ ಬಂದು ಆನೆಗಳನ್ನ ಕಟ್ಟುವಂಥ ಪ್ಲೇಸ್ ಇತ್ತು ರೀ. ಆನೆ ಮತ್ತು ಕುದುರೆಗಳನ್ನ. ಆನೆಗಳು ಇರ್ಲಿಕ್ಕೂ ಇಂಥ ಪ್ಲೇಸನ್ನು ಮಾಡಿದ್ರಂದ್ರೆ ಗ್ರೇಟ ಬಿಡ್ರಿ. ಸೊ ಭಾಳ ಕಲ್ಲಿನಿಂದ ಮಾಡಿದಂಥ ಅದ್ಭುತವಾದಂತಹ ಕೋಣೆಗಳಿದ್ದು ರೀ.
ಅಲ್ಲೇ ಸೈಡು ಮಾಧವ ಟೆಂಪಲ್ ಇತ್ರಿ, ಮಾಧವನ ಗುಡಿ ಇತ್ತು. ಅಲ್ಲಿ ಕೂಡ ಯಾವುದೇ ರೀತಿಯಾದಂಥ ಮೂರ್ತಿ ಇರ್ಲಿಲ್ರಿ. ಇಂಥವು ಹಾಳು ಬಿದ್ದಂತಹ ದೇವಸ್ಥಾನಗಳು ಟೋಟಲ್ ಹಂಪಿಯೊಳಗೆ ಸಾವಿರದ ಐದುನೂರು ಇದಾವಂತ ಅಮ್ಮ ಆಟೋದವ ಹೇಳಿದ್ರಿ. ಸೊ ಆಗಿನ ಕಾಲದ ಜನ ಎಷ್ಟು ಸ್ಟ್ರಾಂಗ್ ಇದ್ರು ಅಂತ ನಾವು ತಿಳ್ಕೊಬೋದ್ರಿ. ಇದು ಬಂದ್ಬಿಟ್ಟು ರಾಣಿಯ ಸ್ನಾನಗೃಹ ರೀ. ಒಳಗಡೆ ನಾವು ಸ್ವಿಮ್ಮಿಂಗ್ ಪೂಲನ್ನು ಕಾಣ್ಬೋದ್ರಿ. ಇಲ್ಲಿ ಕೂಡ ನೀರು ಬಂದು ಬೀಳುವಂಗೆ ವ್ಯವಸ್ಥೆ ಮಾಡಿದ್ರು. ಸೊ ನೋಡ್ಲಿಕ್ಕೆ ತುಂಬಾ ಸುಂದರವಾದ ಪ್ಲೇಸ್ ಇತ್ರಿ, ಕೋಲ್ಡ್ ಇತ್ತು. ಲಾಸ್ಟಿಗೆ ನಾವು ಬಂದಿದ್ದು ವಿರೂಪಾಕ್ಷ ದೇವಾಲಯಕ್ಕೆ ರೀ. ಸೊ ನಾವು ಇಲ್ಲಿ ಸ್ಪೆಷಲ್ ಎಂಟ್ರಿ ಅಂತ ಇಪ್ಪತ್ತೈದು ರೂಪಾಯಿ ಟಿಕೆಟ್ ತೊಗೊಂಡು ಬಂದ್ರೂ ಇಷ್ಟು ಕ್ಯೂ ಇತ್ತು ರೀ. ಸೊ ಜನರಲ್ ಎಂಟ್ರಿ ಹೆಂಗಿತ್ತಂತ ನಾ ಏನು ನೋಡಕ್ಕೆ ಹೋಗ್ಲಿಲ್ಲ ರೀ. ಸೊ ಇಲ್ಲಿ ಕೂಡ ತುಂಬ ರಶ್ ಇತ್ತು. ಹರಸಾಹಸ ಪಡ್ಕೊಂಡು ದರ್ಶನ ತೊಗೊಂಡು ಹೊರಗಡೆ ಬಂದು ರೀ. ಅಲ್ಲೇ ಸೈಡ್ ಮತ್ತು ನಿಮಗೊಂದು ಮೂರ್ನಾಲ್ಕು ಗುಡಿ ಕಾಣ್ತವ್ರಿ ಸಣ್ಣ ಸಣ್ಣ. ಸೊ ಅಲ್ಲಿ ಎಲ್ಲ ದರ್ಶನ ತಗೊಂಡು ಈ ಟೆಂಪಲ್ದು ಮತ್ತೊಂದು ವಿಶೇಷತೆ ಏನಂದ್ರಪ್ಪ ಅಂದ್ರೆ ಒಂದು ಕಿಂಡಿಯಿಂದ ಬೆಳಕು ಬರ್ತದ ರೀ ಮತ್ತು ವಿರೂಪಾಕ್ಷಿ ದೇವಾಲಯದ ಗೋಪುರ ಉಲ್ಟಾ ಕಾಣ್ತದ ರೀ. ಈ ಕಿಂಡಿಯಿಂದನ ಬಂದು ಈ ಥರ ಅಲ್ಲೊಂದು ಪರದೆ ಮಾಡಿದಾರ್ರಿ. ಆ ಪರದೆ ಮೇಲೆ ನಾವು ಗೋಪುರವನ್ನ ಉಲ್ಟಾ ಕಾಣ್ತೀವ್ರಿ. ಇಲ್ಲಿ ಯಾವುದು ಲೆನ್ಸ್ ಇಲ್ಲ, ಬಟ್ ಹೆಂಗ್ ಕಾಣಿಸ್ತದ ಅನ್ನೋದು ಇನ್ನೂ ಸೈಂಟಿಫಿಕ್ ಆಗಿ ಗೊಂದಲದಲ್ಲಿ ಅದ ರೀ. ಟೆಂಪಲ್ ಸೈಡು ನಾವು ಒಂದು ಪುಷ್ಕರ ಅಥವಾ ಕಲ್ಯಾಣಿ ಅಂತ ಏನಂತಾರ ಅದನ್ನ ನೋಡ್ಬೋದ್ರಿ. ಸೊ ಇದನ್ನ ಮುಗಿಸ್ಕೊಂಡ್ ನಮ್ಮ ಆಟೋದವ ಬಿಟ್ಟು ಹೋದರಿ. ಇಷ್ಟೆಲ್ಲ ಮುಗ್ಸೋ ತನಕ ಸುಮಾರು ನಮ್ಗೆ ಒಂದು ಗಂಟೆ ಎಲ್ಲ ಆಗಿತ್ತು. ಸೊ ನಾವು ಹಾಗೆ ಕಾಲ್ದಾರಿಯಿಂದ ರಾಮ ಲಕ್ಷ್ಮಣ ಟೆಂಪಲ್ ನೋಡ್ಲಿಕ್ಕೆ ಹೋದು ರೀ. ಅದು ಕೂಡ ಈ ತುಂಗಭದ್ರಾ ನದಿಯ ದಡದಲ್ಲಿ ಅದ ರೀ. ಇದನ್ನ ನಡ್ಕೊಂತ ಒಂದು ಕಿಲೋಮೀಟ್ರ್ ಹೋಗ್ಬೇಕಾಗ್ತದ. ಸೊ ಅಲ್ಲಿ ಹೋದ್ರೆ ನಿಮ್ಗೆ ಈ ರೀತಿಯಾದಂಥ ಸುಂದರ ಮೂರ್ತಿಗಳು ಕಾಣ್ತವ್ರಿ, ರಾಮ ಲಕ್ಷ್ಮಣ ಮತ್ತು ಸೀತಾದೇವಿಯ ಮೂರ್ತಿಗಳನ್ನ. ಸೊ ದೇವ್ರ ದರ್ಶನ ತಗೊಂಡು ಸ್ವಲ್ಪ ನೀರಲ್ಲಿ ಕಾಲು ಹಾಕೊಂಡು ಕೂತು ಸ್ವಲ್ಪ ಹೊತ್ತು ಆದ ತಕ್ಷಣ ನಾವು ಕಾರ್ ತಗೊಂಡು ರೆಸಾರ್ಟ್ಗೆ ಹೋದ್ವಿ ರೀ. ಸೊ ನಮ್ಮ ರೆಸಾರ್ಟಲ್ಲಿ ಬ್ಯಾಗೆಲ್ಲ ಇಟ್ಟು ರೆಸಾರ್ಟ್ ನಿಯರ್ ಇರುವಂತಹ ಸನಾಪುರ್ ಲೇಕ್ ನೋಡ್ಲಿಕ್ಕೆ ಹೋದ್ವಿ ರೀ. ಸೊ ಅಲ್ಲಿ ಈ ಲೇಡೀಸ್ ಗ್ಯಾಂಗ್ ಎಲ್ಲ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ರು ರೀ. ಏನಪ್ಪ ಅಂದರೆ ಇಲ್ಲಿಂದ ನೀರಾಗ ಜಂಪ್ ಮಾಡಲಿಕ್ಕೆ ಅವ್ರು ಹಂಡ್ರೆಡ್ ರುಪೀಸ್ ಚಾರ್ಜ್ ತೊಗೋತಾ ಇದ್ರು. ಸೊ ಕಷ್ಟಪಟ್ಟು ಒಂದು ನಾಲ್ಕು ಜನದ್ರೊಳಗೆ ಒಬ್ಬ ಮೂರು ಜನ ಜಂಪ್ ಮಾಡಿದ್ರು, ಒಬ್ಬಾಕಿ ಮಾಡಲೇ ಇಲ್ಲ. ನಮ್ಮ ಯಜಮಾನ್ರು ನಾವು ಇಷ್ಟಪಟ್ಟು ಈ ತೆಪ್ಪದಲ್ಲಿ ಕೂತು ರೀ. So per head two hundred charge ಮಾಡಿದ್ರಿ. ಸ್ವಲ್ಪ ಕಾಸ್ಟ್ಲಿ ಬಿತ್ತು, ಯಾಕಂದರೆ ಓನ್ಲಿ ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಅಟ್ಟ ನಮ್ಮನ್ನು ಇದರಲ್ಲಿ ಕುಣ್ಸಿದ್ರು ರೀ. ನಾವು ಬೇರೆ ಬೇರೆ ಎಲ್ಲ ಬೋಟಲ್ಲಿ ಕೂತಿದ್ದು ರೀ. ಸೊ ಈ ತೆಪ್ಪದಲ್ಲಿ ಯಾವಾಗ ಕೂತಿರ್ಲಿಲ್ಲ. ಸೊ ಪರವಾಗಿಲ್ಲ, ಕಾಸ್ಟ್ಲಿ ಆದ್ರೂ ಕೂಡ್ಬೇಕನ್ನೋ ಆಸೆ ಇತ್ತು ರೀ. ಸೊ ಹಾಗಾಗಿ ಅದ್ರ ಕೂತು ಎಂಜಾಯ್ ಮಾಡಿದ್ವಿ ರೀ. ಸೊ ಈ ಪ್ಲೇಸು ನೋಡಲಿಕ್ಕೆ ಭಾಳ ಚಂದ ಇತ್ತು ರೀ. ಇದು ನಾವಿದ್ದಂಥ ರೆಸಾರ್ಟ್ ರೀ, ಗೌರಿ ನೇಚರ್ ಸ್ಟೇ ಅಂತ. ಇದು ಹಂಪಿಯಿಂದ ಸುಮಾರು ಇಪ್ಪತ್ತೇಳು ಕಿಲೋಮೀಟ್ರ್ ದೂರದಲ್ಲದ ರೀ. ಇಲ್ಲಿ ನಮಗೆ ಕಾಟೇಜ್ ಮತ್ತು ಟೆಂಟ್ ಅಷ್ಟ ಇರ್ಲಿಕ್ಕೆ ಸಿಗ್ತದೆ ರೀ. ನಾವು ಆನ್ಲೈನ್ ಬುಕ್ಕಿಂಗ್ ಮಾಡಿದಾಗ ಸೊ ಸ್ವಲ್ಪ ಕನ್ಫ್ಯೂಷನ್ ಆಗಿ ಟೆಂಟನ್ನು ಬುಕ್ ಮಾಡಿದ್ದು. ಇದು ಬಂದ್ಬಿಟ್ಟು ಡೈನಿಂಗ್ ಏರಿಯಾ ರೀ. ತುಂಬ ಸುಂದರವಾದಂಥ ಏರಿಯಾ ಐತ್ರಿ ಇದು ಕೂಡ. ನಾವು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಾರದ್ದು. ಸೊ ಹಿಂಗಾಗಿ ನಾವು ಟೆಂಟನ್ನು ತೊಗೊಂಡ್ಬಿಟ್ಟು ರೀ, ಏನು ಚೇಂಜ್ ಎಲ್ಲ ಮಾಡಲಿಲ್ಲ. ಇದಲ್ಲಿ ಸೈಡು ಮತ್ತು ಪ್ಲೇಸ್ ಇತ್ತು ರೀ. ಊಟಕ್ಕೆ ನಾವು ಹೊರಗಡೆ ಬೇಕಾದ್ರೂ ಕೂಡ್ಬೋದಿತ್ತು. ನಮ್ಮ ಟೆಂಟನ್ನು ಅವ್ರು ಇಲ್ಲೇ ಹಾಕಿ ಕೊಟ್ಟಿದ್ರು ಸೈಡು. ಹ್ಞೂ ಪರವಾಗಿಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್ ನಾವಿಲ್ಲಿ ತೊಗೊಳ್ತೀವಿ ರೀ. ಸೊ ಇಲ್ಲಿರುವಂಥ ಮುದ್ದಾದ ನಾಯಿಗಳ ಮರಿಗಳಿಂದ ನನ್ನ ಮಗಳು ಬೆನ್ನತ್ತಿ ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿದ್ರು. ಇದು ಬಂದ್ಬಿಟ್ಟು ಟೆಂಟ್ ರೀ. ಈ ಟೆಂಟಲ್ಲಿ ಆರಾಮಾಗಿ ಇಬ್ಬರು ಜನ ಮಲ್ಕೋಬೋದಿತ್ತು ರೀ. ನಮಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಯಿತು. ಟೋಟಲ್ ಆಗಿ ನಾವಿಲ್ಲಿ ಹಾಫ್ ಡೇ ಚೆನ್ನಾಗಿ ರೆಸಾರ್ಟಲ್ಲಿ ಎಂಜಾಯ್ ಮಾಡಿದ್ವಿ ರೀ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡು ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.